ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಡೈರಿ ಫಾರ್ಮಲ್ಲಿ ಮೀಟ್ ಆಗಿದ್ದೀವಿ. ಏನಪ್ಪ ಅಂತ ನಾರ್ಮಲಾಗಿ ಮೇಯಿಸ್ತಾ ಇದ್ದಾರೆ. ಇವುಗಳಿಗೆ ದೊಡ್ಡದಾಗಿ ಶೆಡ್ ಮಾಡಿಲ್ಲ, ನಾರ್ಮಲಾಗಿ ಹೆಂಗೆ ಬಿಟ್ಟಿದ್ದಾರೆ ನೋಡೊಂದು ಗೋದ್ಲಿ ಕೂಡ ಮಾಡಿಲ್ಲ, ಸುಮ್ಮನೆ ಟೈರಲ್ಲಿ ಅವರು ಮೇವು ಹಾಕಿದ್ದಾರೆ. ನಾವು ಇಲ್ಲಿ ಡೈರಿ ಫಾರ್ಮ್ ಮಾಡ್ಬೇಕಂದ್ರೆ ಏನು ಗೊತ್ತಾ, ನೀಟಾಗಿ ಅವ್ನ ಕಟ್ಟಿ ಮೇಯಿಸ್ಬೇಕಂತೇನಿಲ್ಲ, ಅವನ್ನ ನಾವು ಈ ಥರ ಫ್ರೀಯಾಗಿ ಕೂಡ ನಾವು ಮೇಯಿಸ್ಬೋದು. ನಾಲ್ಕು ಜರ್ಸಿ ಇದೆ. ಸೊ ಅವಕ್ಕೂ ಮೇನಾಗಿ ಡೈರಿ ಫಾರ್ಮ್ ಮಾಡೋರು ಮೇನಾಗಿ ಇನ್ಸೂರೆನ್ಸನ್ನು ಮಾಡ್ಕೊಳ್ಳಿ. ವಿತಿನ್ ಜಸ್ಟ್ ಒಂದು ಹದಿನೈದು ನೂರು ರೂಪಾಯಿ ಕೂಡ ಹೋಗೋದಿಲ್ಲ. ಹಂಗಾಗಿ ನಿಮ್ಮದೇನಾದರೂ ಡೈರಿಲಿ ಸೊ ನಿಮಗೆ ರೋಗಗಳು ಗೊತ್ತಾಗದೆ ಸತ್ತರೆ ನಿಮಗೆ ಎಪ್ಪತ್ತೆಂಬತ್ತು ಸಾವಿರ ಲಾಸ್ ಆಗುತ್ತೆ. ಹಾಗಾಗಿ ಮೇನಾಗಿ ನೀವು ಡೈರಿಲಿ ಇನ್ಸೂರೆನ್ಸನ್ನು ಮಾಡ್ಕೊಳ್ಬೇಕು. ಅದಾದಮೇಲೆ ಸೊ ನಿಮ್ಮ ಆಕಳಕ್ಕೆ ನೀವೇ ಜವಾಬ್ದಾರಿ. ಯಾಕಂತಂದರೆ ಭಾಳ ಕೇರ್ಫುಲ್ಲಾಗಿ ನೋಡಬೇಕು. ಮನೆಯಲ್ಲಿ ಹುಟ್ಟಿದ ಕೂಸು ನೀವು ಕೇರ್ ಮಾಡ್ತೀರಿ ಗೊತ್ತಿಲ್ಲ, ಬಟ್ ಇವನಂತೂ ಯಥೇಚ್ಛವಾಗಿ ಕೇರ್ ಮಾಡಲೇಬೇಕು. ಕೇರ್ ಮಾಡಿದರೆ ನಿಮಗೆ ಕೇರ್ಫುಲ್ಲಾಗಿ ದುಡ್ಡು ಬರುತ್ತೆ, ಕೇರ್ ಮಾಡದಿದ್ದರೆ ಅನ್ಕೇರ್ಫುಲ್ಲಾಗಿ ದುಡ್ಡು ಎಗರೋಗುತ್ತೆ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಸೊ ಮೇವು ಸೂಪರ್ ನೇಪಿಯರ್ ಹಾಕಿದ್ರಲ್ಲ, ಜಸ್ಟ್ ಟ್ವೆಂಟಿ ಗುಂಟೆ ಮಾತ್ರ ಅವರು ಮೇವು ಹಾಕಿದ್ದಾರೆ. ಇಷ್ಟರಲ್ಲೇ ಇಷ್ಟು ಐದಾರು ದನನ ಮೇಂಟೈನ್ ಮಾಡ್ತಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಡೈರಿ ಫಾರ್ಮ್ ಮೇಂಟೈನ್ ಮಾಡೋದಕ್ಕೆ ಐದಾರು ಎಕರೆ ಬೇಕಾಗಿಲ್ಲ, within just half an acre ಇದ್ದರೆ ಕೂಡ ನೀವು ಇದನ್ನು ಮೇಂಟೈನ್ ಮಾಡ್ಬೋದು. ಸೊ ಆ ಕಡೆ ನೋಡಿ ಫ್ರೆಂಡ್ಸ್, ಅಲ್ಲಿದೆಲ್ಲ ಶೆಡ್ಡು ಕೂಡ ಲಾರ್ಜೆಸ್ಟ್ ಆಗಿ ಮಾಡಿದ್ದಾರೆ. ಶೆಡ್ಡು ಕೂಡ ದೊಡ್ಡದಾಗಿದೆ. ಸೊ ಎರಡು ಲಕ್ಷ ರೂಪಾಯಿ ಹೋಗಿದೆ. ಸೊ ಆ ಕಡೆ ರೂಮ್ ಮಾಡಿದ್ದಾರೆ, ಅದು ಕೂಡ ಎರಡು ಲಕ್ಷ ರೂಪಾಯಿ ಆಗಿದೆ. ಸೊ ಈ ಒಂದು ಶೆಡ್ ಬಗ್ಗೆ ಹೇಳ್ಬೇಕಂತಂದರೆ, ಸೊ ಇನ್ನೂ ಕಂಟ್ರಿಬ್ಯೂಷನ್ ನಡೀತಾ ಇದೆ. ಸೊ ಇನ್ನೂ ನೀಟಾಗಿ ವರ್ಕ್ ಡೆಮಾಲಿಷಸ್ ಆಗಿಲ್ಲ. ಸೊ ಇದ್ರೆ ಹೇಳ್ತಾ ಇದ್ದೀನಿ, ನಿಮ್ಮ ಹೊಲದಲ್ಲಿ ಹತ್ತಿ, ಸಜ್ಜೆ, ತೊಗರಿ ಕಳೆ ತೆಗೆಯುವಂಥ ಒಂದು ಮಿಷನ್ ಇದೆ. ಸೊ ಇದರ ಬಜೆಟ್ ಬಂದುಬಿಟ್ಟು ಸೊ ನಾರ್ಮಲ್ ಆಗಿದೆ ಅಂತ ಹೆವಿ ಏನಿಲ್ಲ. ಸೊ ಒಬ್ಬರೇ ಈಸಿಯಾಗಿ ಮೇಂಟೈನ್ ಮಾಡ್ಬೋದು. ಸೊ ಡೀಸೆಲ್ ಇಂಜಿನ್ ಇದೆ. ಅದಾದಮೇಲೆ ಗ್ವಾದ್ಲಿ ಕೂಡ ಮಾಡ್ತಾಯಿದ್ದಾರೆ. ಸೊ ನೆಕ್ಸ್ಟ್ ಈ ನಾವು ವಿಸಿಟ್ ಕೊಟ್ಟಿರೋ ಫಾರ್ಮರ್ ಏನಪ್ಪ ಅಂದರೆ ನೆಕ್ಸ್ಟ್ ಟಾರ್ಗೆಟಲ್ಲಿ ಸೊ ಇಪ್ಪತ್ತು ದನಗಳನ್ನು ಮೇಂಟೈನ್ ಮಾಡ್ಬೇಕಂತ ತಿಳ್ಕೊಂಡು ಲಾರ್ಜೆಸ್ಟ್ ಆಗಿ ಮಾಡಿದ್ದಾರೆ. ಸೊ ಈ ಥರ ಕಂಟ್ರಿಬ್ಯೂಷನ್ ನಡೀತಾ ಇದೆ. ಸೊ ಎಲ್ಲ ಫ್ಯಾನ್ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ಸೊ ಇದೇನಂತ ಕೇಳ್ತಾ ಇದ್ದಾರೆ, ಆಲ್ಮೋಸ್ಟ್ ನಾನು ಎಲ್ಲೆಲ್ಲಿ ಈ ಡೈರಿ ಪಾಯಿಂಟ್ಗೆಲ್ಲ ವಿಸಿಟ್ ಕೊಟ್ಟಿದ್ದೀನಲ್ಲ, ಸೊ ಅಲ್ಲೆಲ್ಲ ನಾನು ಬೇರೆ ನೋಡ್ತಾ ಇದ್ದೀನಿ. ಅದ್ರ ಜೊತೆಗೆ ಮತ್ತು ಡೈರಿ ಫೀಡ್ ಅಂತ ನೋಡ್ತಾ ಇದ್ದೀನಿ. ಸೊ ಡೈರಿ ಫೀಡ್ ಇದನ್ನಂತೂ ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ನೋಡೇ ನೋಡ್ತೀನಿ. ಏನಪ್ಪ ಅಂದರೆ ನಾನು ಅಧ್ಯಯನ ಮಾಡಿದ ಏಯ್ಟಿ ಪರ್ಸೆಂಟೇಜ್ ಜನಗಳಲ್ಲಿ ಸೊ ನೈಂಟಿ ಪರ್ಸೆಂಟೇಜ್ ಜನ ಇದನ್ನು ಯೂಸ್ ಮಾಡ್ತಾರೆ. ಸೊ ಇದನ್ನು ಯೂಸ್ ಮಾಡದೇ ಇದ್ದರೆ ಡೈರಿಲಿ ಆಕಳುಗಳು ಹಾಲು ಕೊಡಲ್ಲ, ಆಟೋಮೆಟಿಕ್ಕಾಗಿ ಅದು ಸೊರಗಿ ಬಿಡುತ್ತೆ. ಅದು ಜರ್ಸಿ ಆಕಳನ್ನೇ ಅನ್ಸಲ್ಲ ಅಷ್ಟೊಂದು ಕೂಡ ಇದ್ರಲ್ಲಿ ಪೋರ್ಸ್. ಬಟ್ ಜರ್ಸಿ ಆಕಳ ಇದೆ ಅಂತಂದರೆ ಅದಕ್ಕೆ ಕಾರಣನೇ ಈ ಒಂದು ಡೈರಿ ಫೀಡ್. ಅದಾದ ಮೇಲೆ ಇದು ಏನಪ್ಪ ಅಂದರೆ ಬೀರಿಂಡಿ. ಇದು ಹಾಕದೇ ಇದ್ದರೆ ಆಕಳನ್ನೇ ಸೊರಗಿ ಬಿಡ್ತವೆ. ಹಂಗಾಗಿ ಮೇನಾಗಿ ಇದು ಹಾಕ್ಲೇಬೇಕು ಅಂತಲೇ ಹೇಳ್ತಾ ಇದ್ದೀನಿ. ಸೊ ಡೈರಿ ಮಾಡೋ ಪ್ರತಿಯೊಬ್ಬ ಯುವಕರು ಕೂಡ ಕೇಳಲೇಬೇಕು. ಏನಪ್ಪ ಅಂತಂದರೆ, ಸೊ ನೀವು ಇಲ್ಲಿ ಅನುಭವಿಸುವ ದೊಡ್ಡ ಸಮಸ್ಯೆ ಅಂದರೆ ನೀವು ಸೆಮಿನಾರ್ ಅಂದರೆ ಗರ್ಭಧಾರಣೆ. ಇಲ್ಲಿ ಆಕಳುಗಳು ಗರ್ಭಧಾರಣೆ ನೀಟಾಗಿ ನಡೆಯಲ್ಲ, ನಿಂದ್ರಲ್ಲ. ಹೀಗಾಗಿ ಗರ್ಭಧಾರಣೆ ಬಗ್ಗೆ ಭಾಳ ಅಂದರೆ ಭಾಳ ನೀವು ಸ್ಟಡಿ ಮಾಡಬೇಕಾಗತ್ತೆ. ಸೊ ಇಲ್ಲಿ ಪ್ರತಿಯೊಬ್ಬರು ಫೇಲ್ ಆಗ್ತಾ ಇರೋದೇ ಈ ಒಂದು ಸೆಮಿನಾರ್ ಗರ್ಭಧಾರಣೆ ನಿಂದ್ರದಕ್ಕೋಸ್ಕರನೇ ಫೇಲ್ ಆಗ್ತಾಯಿದ್ದಾರೆ. ಸೊ ಅದ್ರ ಬಗ್ಗೆನೇ ಸ್ಟಡಿ ಮಾಡಿದ್ರೆ ಫಾರ್ಮಿಂಗಲ್ಲಿ ನೀವು ಸಕ್ಸಸ್ ಆದಂಗೆ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಎನಿವೇಸ್ ಈ ಥರ ಕಂಟ್ರಕ್ಷನ್ ಇದೆ. ಸೊ ಈ ಥರ ಐದಾರು ಲಕ್ಷ ರೂಪಾಯಿ ಕೊಟ್ಟು ನೀವು ಶೆಡ್ ಮಾಡಬೇಡಿ. ಸೊ ಮಾಡ್ಬೇಕು ಅನ್ಕೊಂಡಿದ್ರೆ ನಿಮ್ಮ ಹತ್ರ ದುಡ್ಡಿದ್ರೆ ಮಾಡಿ, ಇಲ್ಲಾಂದರೆ ನೀಟಾಗಿ ಒಂದು ಐವತ್ತಾರು ಸಾವಿರಲ್ಲಿ ಶೆಡ್ ಮಾಡಿಕೊಂಡು ಫಾರ್ಮಿಂಗ್ ಮಾಡ್ಬೇಕಂತಲೇ ಹೇಳ್ತಾ ಇದ್ದೀನಿ.